ಶೇರ್ ಮಾಡಿದಕ್ಕೆ ಆ್ಯಂಡ್ ನಾನು ಎಲ್ಲ ಸ್ಟಾರ್ಟ್ ಮಾಡಿ ಇದು ನನ್ನ ಇಂಡಸ್ಟ್ರಿಯಲ್ಲಿ ಇದು ನನ್ನ ಸ್ಟಾರ್ಟ್ ಆಗಿರೋದು ನಾನು ಬಿಲೀವ್ ಮಾಡೋಕೆ ಇಲ್ಲ ಬಿಕಾಸ್ ಈಗ ಬಿಗ್ ಸ್ಕ್ರೀನಲ್ಲಿ ನೋಡಿ ಇಂತಹ ಕಲಾವಿದರ ಜೊತೆ ನಾನು ಸ್ಟೇಜ್ ಅಷ್ಟೇ ಎಲ್ಲ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ ಫಸ್ಟ್ಲಿ ತರುಣ್ ಸರ್ ರಾಕ್ ಸರ್ ದರ್ಶನ್ ಸರ್ ನನ್ನ ಕನಸನ್ನ ನನಸು ಮಾಡಿದಕ್ಕೆ ಸೋ ಸೋ ಗ್ರೇಟ್ಫುಲ್ ಅಂಡ್ ಅದಷ್ಟೇ ಇಲ್ಲ ನನಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ಕನ್ಸರ್ನ್ ತೋರಿಸಿದಕ್ಕೆ ನನಗೆ ಒಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇಷ್ಟು ಸ್ಪೆಷಲ್ ಮಾಡಿದ್ರೆ ಆಗಿದ್ದೀನಿ ನಿಮ್ಮ ಆಶೀರ್ವಾದ ಜೊತೆ ನಾನು ಫಸ್ಟ್ ಸ್ಟೆಪ್ ತಗೊಳ್ತಾ ಇದ್ದೀನಿ ಅಂತ ನನಗೆ ತುಂಬ ತುಂಬ ಖುಷಿ ಅನಿಸ್ತಾ ಇದೆ ತುಂಬಾ ಗೌರವ ಇದೆ ನಿಮ್ಮ ಪ್ರೊಡಕ್ಷನ್ ಹೌಸ್ಗೆ ನಿಮಗೆ ಆ್ಯಂಡ್ ಐ ಆಮ್ ವೆರಿ ವೆರಿ ಹ್ಯಾಪಿ ಅವ್ರ ಕೈಯಲ್ಲಿ ನಾನು ಲಾಂಚ್ ಆಗ್ತಾ ಇದ್ದೀನಿ ಅಂತ ತರುಣ್ ಸರ್ ಫಸ್ಟ್ ಆಫ್ ಆಲ್ ಅವ್ರು ನನಗೆ ತುಂಬ ಚಾಲೆಂಜಿಂಗ್ ಪಾತ್ರ ಕೊಟ್ಟಿದ್ದಕ್ಕೆ ಐ ಆಮ್ ಸೋ ಗ್ರೇಟ್ಫುಲ್ ಬಟ್ ಆ ಚಾಲೆಂಜಲ್ಲಿ ಕೂಡ ಅವರು ನನ್ನ ಕೈ ಇಟ್ಕೊಂಡು ಗೈಡ್ ಮಾಡಿದ್ದಾರೆ ಒಂದು ದಿನಾನು ನನಗೆ ನನ್ನ ಕನ್ಫ್ಯೂಷನಲ್ಲಿ ನನ್ನ ಡೌಟಲ್ಲಿ ನಾನು ಲಾಸ್ಟ್ ಆಗೋ ಅಂತ ಮಾಡಿಲ್ಲ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ಸಪೋರ್ಟ್ ಮಾಡಿದ್ದಾರೆ ಪ್ರೊಫೆಷನಲ್ ಆಗಿ ಟ್ರೀಟ್ ಮಾಡಿದ್ದಾರೆ ಬಟ್ ಪ್ಯಾಕಪ್ ಆದ ತಕ್ಷಣ ಒಂದು ಫ್ರೆಂಡ್ಸ್ ಸಿಕ್ಕಿದ್ದಾರೆ ನನಗೆ ತರುಣ್ ಅಲ್ಲಿ ಸೊ ಐ ಆ್ಯಸ್ ಅ ಲೈಫ್ ಲಾಂಗ್ ಟೀಚರ್ ಲೈಫ್ ಲಾಂಗ್ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಈ ಶೂಟಿಂಗ್ ಮುಗ್ದಾದ ಮೇಲೆ ದರ್ಶನ್ ಸರ್ ಬಗ್ಗೆ ನಾನು ಸ್ಟಾರ್ಟ್ ಮಾಡಿದರೆ ಎಂಡ್ ಆಗೋಲ್ಲ ಎಲ್ಲಿ ಸ್ಟಾರ್ಟ್ ಮಾಡಿ ಇವತ್ತು ಚಾಕ್ಲೇಟ್ ಸಿಕ್ತಾ ಇಲ್ಲ ಓಕೆ ಮತ್ತೆ ಬೇಡ ನ ದರ್ಶನ್ ಸರ್ ನನಗೆ ಅವರಂಥ ಒಂದು ವ್ಯಕ್ತಿ ನನ್ನ ಫಸ್ಟ್ ಹೀರೋ ಆಗಿ ನನ್ನ ಫಸ್ಟ್ ಕೋಸ್ಟಾರ್ ಆಗಿ ಅವ್ರ ಜೊತೆ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡಿದೀನಿ ಅಂತ ನನ್ನ ಅದೃಷ್ಟ ರಿಯಲಿ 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 ನನ್ನ ಅದೃಷ್ಟ ಬಿಕಾಸ್ ಅವ್ರದ್ದು ಆ ಸ್ಟಾರ್ಟಮು ಅವ್ರದ್ದು ಆ ಪರ್ಸ್ನಾಲಿಟಿ ಆ ಇಂಟಿಮಿಡೇಷನ್ನು ಅವ್ರದ್ದು ಆ ವಾರ ಅವರೆಲ್ಲ ಆಚೆ ಬಿಟ್ಟು ಸೆಟ್ ಎಂಟರ್ ಆಗಿದ ತಕ್ಷಣ ಒಂದು ಫ್ರೆಂಡ್ ಆಗಿ ಒಂದು ಆಗಿ ಅವ್ರು ಎಂಟರ್ ಮಾಡ್ತಾರೆ ಈ ಸೋ ಗ್ರೌಂಡೆಡ್ ಸೋ ಡೌನ್ ಟು ವರ್ತ್ ಆ್ಯಂಡ್ ನನಗೆ ಅಷ್ಟೊಂದು ಸ್ಕ್ರೀನ್ ಅಂದರೆ ಸ್ಕ್ರೀನ್ ಸ್ಪೇಸ್ ಇರಲಿ ಪರ್ಫಾರ್ಮ್ ಮಾಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ ಎನ್ಕರೇಜ್ ಮಾಡಿದ್ದಾರೆ ಅಡ್ವೈಸ್ ಕೊಟ್ಟಿದ್ದಾರೆ ಒಳ್ಳೇದಾಗಲಿ ಅನಿ ನೀನು ಚೆನ್ನಾಗಿ ಮಾಡಬೇಕು ಅಂತ ತುಂಬ ಅಡ್ವೈಸ್ ಕೊಟ್ಟಿದ್ದಾರೆ ಟೆಕ್ನಿಕಲ್ ಥಿಂಗ್ಸ್ ಇಲ್ಲಿರಲಿ ಬಟ್ ಅದ್ರ ಜೊತೆ ಕಾನ್ಫಿಡೆನ್ಸ್ ತುಂಬ ಕೊಟ್ಟಿದ್ದಾರೆ ಧೈರ್ಯ ಕೊಟ್ಟಿದ್ದಾರೆ ಅದೆಲ್ಲರ ಜೊತೆ ನನಗೆ ಊಟ ತುಂಬಾ ಅಂದ್ರೆ ಈ ಮೂವಿಯಲ್ಲಿ ವೇಟ್ ಮೇಂಟೈನ್ ಮಾಡಕ್ಕೆ ತುಂಬಾ ಕಷ್ಟ ಆಗಿದೆ ಸರ್ ಈ ಗೆ ನಾನು ಫಿಗರ್ ಮೇಂಟೈನ್ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು ಬಟ್ ಐ ನೆವರ್ ನೆವರ್ ಫರ್ಗೆಟ್ ಐಟಮ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇಲ್ಲಿ ಅವರು ತಿನ್ಸೋ ಪ್ರೀತಿ ಅದೇ ನನಗೆ ಒಂದು ಇಂಪ್ರೆಷನ್ ಮಾಡಿದೆ ಮೋರ್ ದೆನ್ ದ ಫುಡ್ ಅವ್ರಿಗೆ ಅಷ್ಟೊಂದು ಪ್ರೀತಿ ಇದೆ ಎಲ್ಲರಿಗೂ ಕನ್ಸರ್ನ್ ತೋರಿಸ್ತಾರೆ ಕಾಸ್ಟ್ ಅಷ್ಟೇ ಇಲ್ಲ ಕ್ರೂ ಅಷ್ಟೇ ಇಲ್ಲ ನಮ್ಮ ಜೂನಿಯರ್ ಆರ್ಟಿಸ್ಟ್ ಇರಲಿ ಸೆಟ್ಟಲ್ಲಿರೋ ಪ್ರಾಣಿಗಳಿರಲಿ ಎಲ್ಲರಿಗೂ ಎಲ್ಲ ಒಂದು ವಸ್ತುಕ್ಕೂ ಅವರು ಅಷ್ಟೊಂದು ಪ್ರೀತಿ ಅಷ್ಟೊಂದು ಕನ್ಸರ್ನ್ ತೋರಿಸಿದಾರೆ ಬಿಕಾಸ್ ಈ ಲವ್ಸ್ ಇಸ್ ವರ್ಕ್ ಸೋ ಸೋ ಮಚ್ ಆ್ಯಂಡ್ ಈ ಈ ಒಂದು ಸ್ಟೇಜಲ್ಲಿ ಕೂತ್ಕೊಂಡಿರೋ ಕಲಾವಿದರ ಬಗ್ಗೆ ನಾನು ಏನು ಮಾತಾಡಲಿ ನಾನು ಯಾರು ಇಲ್ಲ ಅವರು ಮುಂದೆ ಇವರೆಲ್ಲರ ಜೊತೆ ತುಂಬ ಬಟ್ ಆ ಕ್ಯಾಮ್ರಿಯಸ್ ಇಲ್ಲ ಜೋಕ್ಸ್ ಮಾಡ್ತಾ ಸ್ಟೋರೀಸ್ ಶೇರ್ ಮಾಡ್ತಾ ತುಂಬಾ ಅವರಿಂದ ಅವ್ರದ್ದು ವರ್ಕ್ ವರ್ಕಿಂಗ್ ಸ್ಟೈಲ್ ನೋಡಿ ಅವ್ರ ಪರ್ಫಾಮೆನ್ಸಸ್ ನೋಡಿ ನನಗೆ ಒಂದು ಸ್ಕೂಲ್ ತರ ಇತ್ತು ಈ ಕಾಟರ ಎಕ್ಸ್ಪೀರಿಯನ್ಸು